ನಮಸ್ತೆ, ನಾನು ನಿಮ್ಮ ಚೈತನ್ಯ. ಲಕ್ಕಿದ್ದು ಬರ್ಡೇ ಹತ್ರ ಬರ್ತಿರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಿದ್ದೆ. ಹಾಗೆ ದೇವ್ರ ಮನೆ ಸಹ ಕ್ಲೀನ್ ಮಾಡೋಣ ಅಂತ ಎಲ್ಲ ವಾಶ್ ಮಾಡ್ತಿದ್ದೆ. ಅನ್ಫಾರ್ಚುನೇಟ್ಲಿ ತುಂಬ ವರ್ಷದಿಂದ ನಾನು ಪೂಜೆ ಮಾಡ್ಕೊ ಬರ್ತಿದ್ದ ಗಣೇಶ ವಿಗ್ರಹ ಬ್ರೇಕ್ ಆಯಿತು. ಮೊದಲೆಲ್ಲ ಆಗಿದ್ರೆ ಹತ್ಕೊಂಡು ಕೂತ್ಕೊಳ್ತಿದ್ದೆ, ಏನೋ ನೆಗೆಟಿವಿಟಿ ಹಾಗೆ ಹೀಗೆ ಅಂತೆಲ್ಲ ತುಂಬ ತಲೆ ಕೆಡಿಸ್ಕೊಳ್ತಿದ್ದೆ. ಬಟ್ ಈ ಸಲ ಏನೋ ಮೆಚ್ಯೂರ್ಡಾಗಿ ಥಿಂಕ್ ಮಾಡಿ ಸೈಡ್ಗಿಟ್ಟು ಆಗಬೇಕಾಗಿರೋ ಕೆಲಸನ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲಾದರೂ ನೀರಲ್ಲಾದರೂ ಹಾಕ್ಬಿಡೋಣ, ಇದನ್ನು ಹೊಸದನ್ನ ರೀಪ್ಲೇಸ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಸಲ ಆಗಿಬಿಡುತ್ತೆ, ಏನಕ್ಕಾಗುತ್ತೆ ಗೊತ್ತಾಗಲ್ಲ, ಇಲ್ಲ ಬೈ ಮಿಸ್ಟೇಕ್ ನಮ್ಮಿಂದನೇ ಆಗುತ್ತೋ ಇಲ್ಲ ಕಾರಣ ಇರುತ್ತೋ ಅಂತಲೂ ಗೊತ್ತಾಗಲ್ಲ. ಹಾಗೆ ಈ ವರ್ಷದಿಂದ ಪ್ಲಾಸ್ಟಿಕ್ ಯೂಸ್ನ ತುಂಬ ಕಡಿಮೆ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ಚಾಕ್ ಬೋರ್ಡ್ ಸಹ ತುಂಬ ಹಳೇದಾಗಿತ್ತು, ಹಾಗೆ ನನಗೂ ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡಬಾರ್ದು ಅಂತ ಅನಿಸ್ತಿತ್ತು. ಸೊ ಅದನ್ನೆಲ್ಲ ಎತ್ತಿ ಡಸ್ಟ್ಬಿನ್ಗೆ ಹಾಕಿ ಇದನ್ನು ವುಡ್ಡಿಂದ ರೀಪ್ಲೇಸ್ ಮಾಡಿದೆ. ನನ್ನ ನ್ಯೂ ಚಾಕ್ ಬೋರ್ಡ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯೂಸ್ ಮಾಡ್ತಿದ್ರೆ ಕೂಡ ಫೀಲ್ ತುಂಬ ಚೆನ್ನಾಗಿದೆ. ಆದಷ್ಟು ಪ್ಲಾಸ್ಟಿಕ್ನ ಕಡಿಮೆ ಮಾಡಿ ಯೂಸ್ ಮಾಡೋದು, ಬೇರೆ ಏನಾದರೂ ಮೆಟೀರಿಯಲ್ಸ್ ಲೈಕ್ ವುಡ್, ಗ್ಲಾಸ್, ನಿಮ್ಮ ಕಂಫರ್ಟಬಲ್ ನೀವು ಯೂಸ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಇದಾಗಿತ್ತು ನನ್ನ ಇವತ್ತಿನ vlog. See you soon in my next vlog. Bye bye.